ಓ ನಿನ್ನ ನೆನಪ ಕಾಡತಾವ ಕುಂತಾಗ ಮಂದ್ಯಾಗ, ಕಾಲ ಗೆಜ್ಜಿ ಬಿಚ್ಚಿ ಹೊಗದಿ ನೀರ ತರಿಸಿ ಕಣ್ಣಾಗ. ಓ ನಾವಿಬ್ಬರು ಕೂಡಿದ ಜಾಗ ನಗತ.
Hello hi friends, welcome to my YouTube channel. Friends, ಈ ಸ್ಟಾರ್ಟಿಂಗಲ್ಲಿ ನೀವೊಂದು ಸಾಂಗ್ ನೋಡಿದ್ರೆ, ಈ ಸಾಂಗ್ ಬಂದ್ಬಿಟ್ಟು ಒಬ್ಬ ಅಣ್ಣವರು ಸೊ ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಸಾಂಗ್ಗೆ ಮಾಡಿ ಅಣ್ಣ ಪ್ಲೀಸ್ ಅಂದ್ಬಿಟ್ಟು, ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರಾದರೂ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಸೊ ಇದೇ ಥರ ನೀವು ಫೋಟೋ ಯಾವ ಥರ ಚೇಂಜ್ ಮಾಡೋದಂತ ನಿಮಗೆ ಎಲ್ಲರಿಗೂ ಯಾವ ಥರ ಮಾಡೋದಂತ ಗೊತ್ತಿದೆ. ಸೊ ಇನ್ನೊಂದು ಸಾರಿ ತಿಳ್ಕೊಬೇಕಂದ್ರೆ ಕಟ್ ಮಾಡದೆ ಆ್ಯಂಡ್ವರೆಗೆ ನೋಡ್ಬೇಕಾಗತ್ತೆ. ಹಾಗಾದರೆ ನಿಮಗೆ ಯಾವ ಥರ ಚೇಂಜ್ ಮಾಡೋದಂತ ತಿಳಿಯುತ್ತೆ, ಓಕೆನಾ? ಸೊ ಮೊದಲಾಗಿ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟ್ರ ಲಿಂಕೆಲ್ಲ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಡಿಸ್ಕಷನ್ ಬಾಕ್ಸಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲರ್ಟ್ ಮಿಷನ್ ಬಂದ್ಬಿಟ್ಟು ಯಾವ ಥರ ಫೋಟೋ ಹಾಕೋದಂತ ನಿಮಗೆ ಎಲ್ಲ ತಿಳಿದಿದೆ. ಸೊ ಸೌಂಡ್ ಯಾಕಪ್ಪ ಕೇಳಿಸ್ತಿಲ್ಲ ಅಂದ್ರೆ ಸೊ ಸ್ವಲ್ಪ ಸೌಂಡ್ ಕೇಳಿಸಿರ್ತೀನಿ. ನೀವು ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ಮೊದಲಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು, ಓಕೆನಾ?